ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥ ಪಾಠದ ಸೂತ್ರಗಳನ್ನ ನಾವಿವತ್ತು ತಿಳಿದುಕೊಳ್ಳೋಣ. ನೋಡಿ, P of X one Y one ಮತ್ತು Q of X two Y two ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು P of X Y is equal to X one plus X two divided by two, Y one plus Y two divided by two. X one Y one, X two Y two ಮತ್ತು ಎಕ್ಸ್ ತ್ರೀ ವೈ ತ್ರೀ ಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣವು one divided by two X one Y two minus Y three plus X two Y Y three minus Y one plus X three Y one minus Y two. ನೋಡಿ, ಈ ಸೂತ್ರಗಳನ್ನ ನಾವೀಗ ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇದು ಯಾವ ಸೂತ್ರ ಅಂದ್ರೆ ಮಧ್ಯ ಬಿಂದುವಿನ ಸೂತ್ರ. ಹಾಗಾದ್ರೆ ನೋಡಿ, ಈಗೊಂದು ಲೈನ್ ಇದೆ, ಒಂದು ಯಾವುದು ರೇಖಾಖಂಡವಿದೆ. ಹಾಗಾದ್ರೆ ಇದಕ್ಕೆ ನಾ ಏನು ಕೊಡ್ತಾ ಇದ್ದೀನಿ ಹೆಸರು? ಪಿ ಮತ್ತು ಕ್ಯೂ, ಹೌದಾ? ಈ ಒಂದು ರೇಖಾಖಂಡಕ್ಕೆ ಪಿ ಕ್ಯೂ ಅಂತೇಳಿ ಹೆಸರು ಕೊಡ್ತಾ ಇದ್ದೀನಿ. ಇಲ್ಲಿ ಪಿ ಮತ್ತು ಕ್ಯೂ ಬಿಂದುಗಳು, ಪಿ ಮತ್ತು ಕ್ಯೂ ಬಿಂದುಗಳು ಏನಾಗ್ಯಾವ ಅಂದ್ರೆ P of X one Y one, P Q of X two Y two, ಹೌದಾ? ಎಕ್ಸ್ ಟು ವೈ ಟು. ಹಾಗಾದ್ರೆ ಇದು ಪಿ ಪಾಯಿಂಟ್ ನ ಬಿಂದುಗಳು, ಇದು ಕ್ಯೂ ಪಾಯಿಂಟ್ ನ ಬಿಂದುಗಳು, ಹೌದಾ? ಈಗ ನಮಗಿಲ್ಲಿ ಏನ್ ಬೇಕಾಗಿದೆ ಅಂದ್ರೆ ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದು. ಹಾಗಾದ್ರೆ ಪಿ ಕ್ಯೂ ಅನ್ನುವಂಥದ್ದು ಒಂದು ರೇಖಾಖಂಡ ರೇಖೆ, ಹೌದಾ? ಹಾಗಾದ್ರೆ ಇದರ ನಡುವಿನ ಮಧ್ಯ ಬಿಂದು, ಹೌದಾ? ಈ ಬಿಂದುವಿನ ಏನ್ ಬೇಕಾಗಿದ್ದಾವೆ ನಮಗೆ? ನಿರ್ದೇಶಾಂಕಗಳು. ಹಾಗಾದ್ರೆ ಈ ಬಿಂದುವಿನ ನಿರ್ದೇಶಾಂಕಗಳು ಬೇಕಂದ್ರೆ ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕಂದ್ರೆ ಇಲ್ಲಿರುವಂತಹ ಎಕ್ಸ್ ಒನ್, ಇಲ್ಲಿರುವಂತಹ ಎಕ್ಸ್ ಟು. ಹಾಗಾದ್ರೆ ಈ ಎಕ್ಸ್ ಒನ್ ಮತ್ತು ಎಕ್ಸ್ ಟು ಇವನ್ನ ಎರಡನ್ನು ಕೂಡಿಸಿ ಎರಡರಿಂದ ಭಾಗಿಸ್ಬೇಕು, ಹೌದಾ? ಆಮೇಲೆ Y one plus Y two, ಇದರಲ್ಲಿರುವಂತ Y one ಮತ್ತು ಇದರಲ್ಲಿರುವಂತ ವೈ ಟು ಇವನ್ನ ಎರಡನ್ನು ಕೂಡಿಸಿ ಏನ್ ಮಾಡ್ಬೇಕು? ಎರಡರಿಂದ ಭಾಗಿಸ್ಬೇಕು. ಅವಾಗ ನಮಗೆ ಏನ್ ಸಿಗ್ತಾ ಇದೆ? P of X Y. ಹಾಗಾದ್ರೆ ಇನ್ನೊಂದು ಪಾಯಿಂಟ್ ಸಿಗ್ತಾ ಇದೆ, ಆ ಪಾಯಿಂಟ್ಗೆ ಪಿ ಆಫ್ ಎಕ್ಸ್ ವೈ ಅಂತೇಳಿ ಕೇಳ್ತೇವೆ. ಇಲ್ಲಿ ಹೊಸ ಬಿಂದುಗಳು ಸಿಗ್ತವೆ. ಇವ ಏನಾಗ್ತಾ ಇದ್ದಾವೆ? ಈ ಒಂದು ಲೈನಿನ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳು.
ಇದು ಈ ಪಾಯಿಂಟ್, ಹೌದಾ? ಈ ಒಂದು ಸೂತ್ರದ ಮುಖಾಂತರ ಒಂದು ರೇಖೆಯ ಮಧ್ಯ ಬಿಂದುಗಳನ್ನ ಕಂಡುಹಿಡಿಬಹುದು. ಇನ್ ನೆಕ್ಸ್ಟ್ ನೋಡಿ, ಎರಡನೇ ಪಾಯಿಂಟು ಇಲ್ಲಿ ಏನಂದ್ರೆ, ಇದು ಒಂದು ತ್ರಿಭುಜದ ವಿಸ್ತೀರ್ಣ ಬೇಕಾಗಿದೆ. ನಮ್ಗೆ ಏನ್ ಬೇಕಾಗಿದೆ ಇಲ್ಲಿ? ತ್ರಿಭುಜದ ವಿಸ್ತೀರ್ಣ ಸೂತ್ರ ಯಾವಾಗಂದ್ರೆ ಮೂರು ಬಿಂದುಗಳನ್ನ ಕೊಟ್ಟಾಗ. ಹಾಗಾದ್ರೆ ಇಲ್ಲೊಂದು ಬಿಂದು ಏನಾಗ್ತಾ ಇದೆ ಅಂದ್ರೆ ಎಕ್ಸ್ ಒನ್ ವೈ ಒನ್, ಹೌದಾ? ಇನ್ನೊಂದು ಬಿಂದು ಎಕ್ಸ್ ಟು ವೈ ಟು. ಇವು ಈ ಬಿಂದುಗಳ ನಿರ್ದೇಶಾಂಕಗಳು. ಹಾಗಾದ್ರೆ ಈ ಬಿಂದುವಿಗೆ ನಾನು ಪಿ ಕ್ಯೂ ಆರ್, ಈ ಒಂದು ತ್ರಿಭುಜಕ್ಕೆ ಪಿ ಕ್ಯೂ ಆರ್ ಅಂತ ಹೆಸರು ಕೊಡ್ತಾ ಇದ್ದೀನಿ. ಪಿ ಯ ನಿರ್ದೇಶಾಂಕಗಳು X one Y one, Q ನ ನಿರ್ದೇಶಾಂಕಗಳು ಎಕ್ಸ್ ಟು ವೈ ಟು, ಹೌದಾ? ಆರ್ ನ ನಿರ್ದೇಶಾಂಕಗಳು X three X three Y three, ಹೌದಾ? ಈಗ ಈ ತ್ರಿಭುಜದ ಒಂದು ವಿಸ್ತೀರ್ಣ ಬೇಕಾಗಿದೆ ಅಂದ್ರೆ ನಮಗೆ ಅವಾಗ ನಾವೇನ್ ಮಾಡ್ತೇವೆ? ಈ ಸೂತ್ರವನ್ನ ಹಚ್ತೇವೆ. ಏನಂದ್ರೆ ಒನ್ ಬೈ ಟೂ ಬ್ರಾಕೆಟ್ ನಲ್ಲಿ ಎಕ್ಸ್ ಒನ್, ನೋಡಿ ಎಕ್ಸ್ ಒನ್ ಇಲ್ಲಿದೆ, X one bracket Y two minus Y three, Y two minus Y three plus X two Y three minus Y one, ಇದರಲ್ಲಿದೆ Y three, ಹೌದಾ? Y three minus Y one plus X three, ಹೌದಾ? ಎಕ್ಸ್ ತ್ರೀ ಎಲ್ಲಿದೆ? ಎಕ್ಸ್ ತ್ರೀ ಬ್ರಾಕೆಟ್ ನಲ್ಲಿ Y one minus Y two, Y one minus Y two. ಈ ನಿರ್ದೇಶಾಂಕಗಳನ್ನು ಬಳಸಿಕೊಂಡು ಈ ಸೂತ್ರದ ಮುಖಾಂತರ ನಾವೇನ್ ಮಾಡ್ತೇವೆ? ಲೆಕ್ಕಗಳನ್ನ ಕಂಡುಹಿಡಿತೇವೆ, ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿತೇವೆ. ಈ ಸೂತ್ರದ ಮುಖಾಂತರ ಒಂದು ರೇಖಾಖಂಡದ ಆ, ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿದ್ರೆ, ಈ ಸೂತ್ರದ ಮುಖಾಂತರ ತ್ರಿಭುಜದ ವಿಸ್ತೀರ್ಣವನ್ನ ನಾವು ಕಂಡುಹಿಡಿತೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.